ಕಳೆದ ಹನ್ನೊಂದು ವರ್ಷಗಳಿಂದ ನಿರಂತರವಾಗಿ ವಿರೋಧ ಪಕ್ಷದ ನಾಯಕರುಗಳನ್ನು ಗುರಿಯಾಗಿಸಿಕೊಂಡು ಕೇಂದ್ರ ಸಂಸ್ಥೆಗಳಾದ ಇ ಡಿ ಇರ್ಬೋದು, I T ಇರ್ಬೋದು, ಸಿ ಬಿ I ಇರ್ಬೋದು, ಎನ್ I A ಇರ್ಬೋದು, ಇವನ್ನ ಅವರ ಏಜೆಂಟ್ಗಳ ರೀತಿಯಲ್ಲಿ ನಡೆಸ್ಕೊಂಡು ಅವ್ರನ್ನ ರೈಡ್ ಮಾಡಿ ಭಯಭೀತರನ್ನಾಗಿ ಮಾಡಿಸಿ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿ ಅವರ ಪಾರ್ಟಿಗೆ ಸೇರಿದ್ರೆ ಆಟೋಮೆಟಿಕಲಿ ವಾಟಿಗೆ ವಾಷಿಂಗ್ ಮೆಷಿನ್ನಾಗಿ ವಾಶ್ ಆಗಿ ಅವ್ರನ್ನ ಸೇರಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ಏನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದರ ಮುಂದುವರಿದ ಭಾಗವಾಗಿ ನಿನ್ನೆ ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ಡಾಕ್ಟರ್ G Parameshwar ಅವರ ಸಂಸ್ಥೆಗಳ ಮೇಲೆ ಇ ಡಿಯವರು ರೈಡ್ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಪರಮೇಶ್ವರ್ ಅವರ ಸಂಸ್ಥೆಗಳ ಮೇಲೆ ಇ ಡಿಯವರು ರೈಡ್ ರೈಡ್ ಯಾಕೆ ಮಾಡ್ತಾರೆ? ಇ ಡಿಯವರ ಕಾನ್ಸೆಪ್ಟ್ ಏನು? ಇ ಡಿಯವರ ಮೂಲ ಉದ್ದೇಶ ಏನು? ಅವರ ಸಿಗ್ನಿಫಿಕೆನ್ಸ್ ಏನು? ಅವರ ಜವಾಬ್ದಾರಿ ಏನು? ಅವರು ಯಾವ ವಿಚಾರಗಳಿಗೆ ಅವರು ಬಂದು ರೈಡ್ ಮಾಡುವಂಥದ್ದಕ್ಕೆ ಅವಕಾಶಗಳಿದೆ, ಇರಬೇ ಇರಬೇಕು ಅನ್ನುವಂಥದ್ದು ನಾವು ಗಮನಿಸಬೇಕಾಗಿದೆ ಇಲ್ಲಿ. ನಮಸ್ಕಾರ. E D will come into play only when there is a economical offence, money laundering ಆಗಿರುವಂಥ ಸಂಸ್ಥೆಗಳಲ್ಲಿ ಅದಕ್ಕೆ ಯಾರಾದರೂ ರೆಕಮೆಂಡ್ ಮಾಡಬೇಕು. ಸ್ಟೇಟ್ ಗೌರ್ಮೆಂಟು ಇಲ್ಲ ಸಿ ಬಿ I ಇಲ್ಲ ಎನ್ I A ಇಲ್ಲ ಸಿ I T ಇಲಾಖೆಯವರು ಇಲ್ಲಿ ಮನಿ ಲಾಂಡ್ರಿಂಗ್ ಆಗಿದೆ ಅನ್ನುವಂಥದ್ದು ಕಾಣ್ತಾ ಇದೆ, ಅದನ್ನು ದಯಮಾಡಿ ನೀವು ಕೂಲಂಕುಷವಾಗಿ ತನಿಖೆ ಮಾಡಿ ನಮಗೆ ವರದಿಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಯಾರಾದರೂ ರೆಕಮೆಂಡ್ ಮಾಡಿದ್ರೆ ಮಾತ್ರ Enforcement Directorate will play a role, will have a say to come and investigate. ಸ್ವಯಂ ಘೋಷಿತವಾಗಿ ಇ ಡಿ ಎಲ್ಲ ಕಡೆ ನುಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್, ಅದು private education institution. It is not coming under either state government or central government. Recognition ಪಡೆದಿರುವಂಥದ್ದು, ಮಾನ್ಯತೆ ಪಡೆದಿರುವಂಥ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು. ಅಲ್ಲಿ ಏನಾದರೂ ನಿಮಗೆ ಹೆಚ್ಚು ಕಮ್ಮಿ ಆಗಿರುವಂಥದ್ದು ಇದ್ದರೆ, ಡೊನೇಷನ್ಸ್ ಜಾಸ್ತಿ ತಗೊಳ್ಳುವಂಥದ್ದು, ಫೀಸ್ ಜಾಸ್ತಿ ತಗೊಂಡಿರುವಂಥದ್ದು, ಅದಕ್ಕೆ ಅಂತ ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟ್ಸ್ ಇಲಾಖೆಗಳಿದ್ದಾವೆ. ಎಜುಕೇಷನ್ ಇಲಾಖೆ ಡಿಪಾರ್ಟ್ಮೆಂಟ್ ಇದೆ. ಅದನ್ನು ಮೀರಿ ಏನಾದರೂ ಮಾಡುವಂಥದ್ದಿದ್ದರೆ ಎ I C T ಅಂತ ಇದೆ, All India Council of Technical Education ಇದೆ. ಅದನ್ನು ಮೀರಿ ಏನಾದರೂ ತಪ್ಪು ಮಾಡಿದರೆ ಎಚ್ ಆರ್ ಡಿ ಇದೆ, ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಇದೆ, ಕೇಂದ್ರ ಸಂಸ್ಥೆ. ಅದೇ ಅದಕ್ಕೆ ಮೀರಿ ಏನಾದರೂ ಸಮಸ್ಯೆ ಆಗುವಂಥದ್ದಿದ್ದರೆ Department of Technical Education, Government of Karnataka ಅವ್ರದ್ದಿದೆ. ಅವರು ಮೊದಲು ತನಿಖೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದಾದ ನಂತರ ಅಲ್ಲೇನಾದರೂ ಫೈನಾನ್ಷಿಯಲಿ ಇರ್ರೆಗ್ಯುಲಾರಿಟೀಸ್ ಆಗಿದ್ದರೆ Then government will have to take a initiation. ಯಾರಿಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂದ್ರೆ ಇನ್ಕಮ್ ಟ್ಯಾಕ್ಸ್ಗೆ ಮತ್ತೊಬ್ಬರಿಗೆ. ಇ ಡಿಗೆ ಅವಕಾಶನೇ ಇಲ್ಲ. ಪ್ರೈವೇಟ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ನ ರೈಡ್ ಮಾಡುವಂಥದ್ದಕ್ಕೆ, ಹೋಗಿ ಇನ್ವೆಸ್ಟಿಗೇಟ್ ಮಾಡುವಂಥದ್ದಕ್ಕೆ ಅವಕಾಶಗಳೇ ಇಲ್ಲ. ಭಾಳ ಸ್ಪಷ್ಟವಾಗಿದೆ ಇದು. ಮತ್ತು ಉದ್ದೇಶ ಏನು? ಇ ಡಿ ಅವ್ರು ಯಾಕೆ ನಿನ್ನೆಯಿಂದ ಅಲ್ಲಿ ಹೋಗಿ ಕುಂತವ್ರೆ? ಎಲ್ಲ ಸಂಸ್ಥೆಗಳನ್ನು ಜಿ ಜಿ G Parameshwara ಸಂಸ್ಥೆಗಳೆಲ್ಲ ಯಾಕೆ ತನಿಖೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ, ನಮಗೆ ಇರುವಂಥ ಮಾಹಿತಿ ಪ್ರಕಾರ ಕೇಂದ್ರದ ಸರ್ಕಾರದಲ್ಲಿರುವಂಥ ಬಿ ಜೆ ಪಿಯವರ ಒಂದು ದ್ವೇಷದ ರಾಜಕಾರಣ. ಅವರಿಗೆ ದಲಿತರು ಮುಂದುವರಿಯುವಂಥದ್ದು ಹಿಡಿಸಲ್ಲ, ಹಿಂದುಳಿದ ವರ್ಗದವರು ಮುಂದೆ ಬರುವಂಥದ್ದು ಹಿಡಿಸಲ್ಲ, ಮೈನಾರಿಟಿಯವರು ಮುಂದೆ ಬರುವಂಥದ್ದು ಹಿಡಿಸಲ್ಲ, ಸಹಿಸಲ್ಲ. ಆ ಹಿನ್ನೆಲೆಯಲ್ಲಿ they are targeting Dalit leaders, particularly in Karnataka, Dalit and backward leaders and minority communities. ಈ ಹಿಂದೆ ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರನ್ನ ನಿರಂತರವಾಗಿ ಟಾರ್ಗೆಟ್ ಮಾಡಿ ಅವರಿಗೆ ಕಿರುಕುಳ ಕೊಡುವಂಥ ಕೆಲಸವನ್ನು ಮಾಡೋದು. ಸತ್ಯಮೇವ ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಸಿಗ್ ಸಿಗುತ್ತೆ ಅನ್ನುವಂಥದ್ದಕ್ಕೆ ಸಿದ್ದರಾಮಯ್ಯನವ್ರದ್ದೇ ಉದಾಹರಣೆ. ಪ್ರಮುಖವಾಗಿ ಡಾಕ್ಟರ್ G Parameshwara ಸಂಸ್ಥೆಗಳಿಗೆ ಕೆಟ್ಟ ಹೆಸರು ತರಬೇಕು, ಡಿ ಜಿ ಪರಮೇಶ್ವರ್ಗೆ ಕೆಟ್ಟ ಹೆಸರು ತರಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಇ ಡಿ ಅವ್ರದ್ದಾಗಿದೆ ಅನ್ನುವಂಥದ್ದು ನೇರ ಆರೋಪವನ್ನು ನಾನು ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ಮಾಡ್ತಾ ಇದ್ದೀನಿ. They are targeting Dalit leaders in Karnataka. ಇದು ನಿನ್ನೆ ಮೊನ್ನೆ ಹುಟ್ಟಿದಂಥ ಸಂಸ್ಥೆ ಅಲ್ಲ. ಕಳೆದ ಅರವತ್ತೇಳು ವರ್ಷದ ನಿರಂತರವಾಗಿ ಅವ್ರ ತಂದೆ ಗಂಗಾಧರ ಗಂಗಾಧರವರವರು ದಮನೀಯ ಜನಾಂಗದವರಿಗೆ ಎಜುಕೇಷನ್ನ ಕೊಡುವಂಥ ಕೆಲಸವನ್ನು ಮಾಡ್ಕೊಂಬರ್ತಾ ಇರುವಂಥದ್ದು. ಡಾಕ್ಟರ್ G Parameshwar ಅವರು ಕೈಗೆತ್ಕೊಂಡ ಮೇಲೆ, ಅವರು ಅವ್ರ ಬ್ರದರ್ಸ್ ಅವರು ಆ ಅದನ್ನು ಆ ಸಂಸ್ಥೆಯನ್ನು ಕೈಗೆತ್ಕೊಂಡ ಮೇಲೆ ವಿಸ್ತರಣೆ ಮಾಡಿದ್ದಾರೆ. They have expanded the institution. Engineering ಕಾಲೇಜುಗಳು ಮಾಡಿದ್ದಾರೆ, ಮೆಡಿಕಲ್ ಕಾಲೇಜುಗಳು ಮಾಡಿದ್ದಾರೆ, ನರ್ಸಿಂಗ್ ಕಾಲೇಜ್ ಮಾಡಿದ್ದಾರೆ, ಇತರ ಸಂಸ್ಥೆಗಳನ್ನ ಎಲ್ಲ ಕಡೆಯೂ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಲೆಕ್ಕ ಬುಕ್ಕುಗಳೆಲ್ಲ ಇದ್ದಾವೆ. ಇಲ್ಲಿವರೆಗೆ ಇ ಡಿ ಅವರ ಇತಿಹಾಸವನ್ನು ನೀವು ಗಮನಿಸಿದ್ರೆ, ಪಾರ್ಲಿಮೆಂಟ್ಗೆ ಯೂನಿಯನ್ ಫೈನಾನ್ಸ್ ಮಿನಿಸ್ಟರ್ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ, Union Finance Minister has submitted the in informations to T M C ಅವರು ಲೀಡರ್ ಒಬ್ಬರು ಪ್ರಶ್ನೆ ಕೇಳಿರುವಂಥ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ, ಇಲ್ಲಿಯವರೆಗೆ ಎರಡು ಸಾವಿರದ ಹದಿನಾಲ್ಕು ಏಪ್ರಿಲ್ ತಿಂಗಳಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ತಿಂಗಳವರೆಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಎರಡು ಇಲಾಖೆಗಳು ಅವ್ರ ವ್ಯಾಪ್ತಿಗೆ ಬರ್ತವೆ. ಒಂದು ಫೆಮಾ, ಇನ್ನೊಂದು P M L A. FEMA ಅಂದರೆ Foreign Exchange Management Act, F E M A, FEMA. ಅದರ ಅಡಿನಲ್ಲಿ ದೇಶಾದ್ಯಂತ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ ಮೂರು ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು ಕೇಸಸ್ನ ಈ ಫೆಮಾ ಅಡಿನಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ. P M L A Money Laundering Act ಮನಿ ಲ್ಯಾಂಡ್ರಿಂಗ್ ಆ್ಯಕ್ಟ್ ಅಡಿನಲ್ಲಿ ಮೂರು ಸಾವಿರದ ಒಂಬೈನೂರ ಎಂಬತ್ತೈದು ಕೇಸಸ್ನ ರಿಜಿಸ್ಟರ್ ಮಾಡಿದ್ದಾರೆ ಇಡೀ ದೇಶಾದ್ಯಂತ ಕಳೆದ ಹತ್ತು ವರ್ಷಗಳಲ್ಲಿ. ಒಟ್ಟು ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕೇಸು, ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕೇಸ್ಗಳನ್ನ ಇವರು ಇ ಡಿಯವರು ಇಲ್ಲಿಯವರೆಗೆ ರೈಡ್ ಮಾಡಿರುವಂಥದ್ದು. ಅದರಲ್ಲಿ ಚಾರ್ಜ್ ಶೀಟ್ ಮಾಡಿ ಪ್ರೂವ್ ಮಾಡುವಂಥದ್ದಕ್ಕೆ ಅವಕಾಶ ಸಿಕ್ಕಿದ್ದಿವ್ರಿಗೆ ಬರೀ ಒಂಬೈನೂರ ತೊಂಬತ್ತೆರಡು case. Only nine ninety two cases are charge ಶೀಟ್ನ submit ಮಾಡಿರುವಂಥದ್ದು. ಅವ್ರಿಗೆ ಸಿಕ್ಕಿರೋದು ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕೇಸಲ್ಲಿ ಬರೀ ಎಂಟು ಒಂಬೈನೂರ ತೊಂಬತ್ತೆರಡು ಕೇಸಸ್ಗೆ ಮಾತ್ರ ಚಾರ್ಜ್ ಶೀಟ್ ಹಾಕುವಂಥದ್ದಕ್ಕೆ ಅವಕಾಶ ಆಗಿರುವಂಥದ್ದು. ಇಲ್ಲಿಯವರೆಗೆ ಕನ್ವಿಕ್ಷನ್ ಆಗಿರುವಂಥದ್ದು ಬರೀ ಇಪ್ಪತ್ತ್ಮೂರು, ಬರೀ ಇಪ್ಪತ್ತ್ಮೂರು. ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತ ಎಂಟು ಕೇಸಲ್ಲಿ ಕನ್ವಿಕ್ಷನ್ ಮಾಡುವಂಥದ್ದಕ್ಕೆ ಅವಕಾಶ ಸಿಕ್ಕಿರುವಂಥದ್ದೇ ಬರೀ ಇಪ್ಪತ್ತ್ಮೂರು. Not even one percent, not even zero point one percent, it is zero point zero seven nine percent. Zero point zero seven nine percent ಅಂದರೆ ನೀವು ಲೆಕ್ಕ ಹಾಕೊಳ್ಳಿ ಇವರ ಯೋಗ್ಯತೆ ಏನು ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಳಿ. Ninety eight percent of the E D raided cases are all belonging to opposition parties. Ninety eight percent, ಶೇಕಡ ತೊಂಬತ್ತೆಂಟರಷ್ಟು ಎಲ್ಲ ಅಪೋಸಿಷನ್ ಲೀಡರ್ಸ್ಗಳನ್ನ, ಅಪೋಸಿಷನಲ್ಲಿರುವಂಥ ಮುಖಂಡರುಗಳನ್ನ ರೈಡ್ ಮಾಡಿರುವಂಥದ್ದು, ಕೇಸ್ನ ಬುಕ್ ಮಾಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿ ಇನ್ ರಿಮೈನಿಂಗ್ ಎರಡು ಪರ್ಸೆಂಟು ಯಾರವರು? ಇನ್ ರಿಮೈನಿಂಗ್ ಎರಡು ಪರ್ಸೆಂಟ್ ಅವರು ಅವರ ಅಪೋಸ್ ಅಪೋನೆಂಟ್ಸೇನೆ. ಆದರೆ ಅವರು ರೈಡ್ ಮಾಡಿ ಆದ ಮೇಲೆ ಬಿ ಜೆ ಪಿಗೂ ಸೇರ್ಕೊಂಡವ್ರೆ. B J P washing machine ಒಳಗಡೆ ಹಾಕಿ ವಾಶ್ ಆಗಿ ಕ್ಲೀನಾಗಿ ಬಿ ಜೆ ಪಿನಲ್ಲಿ ಸೇರ್ಕೊಂಡಿರುವಂಥವ್ರು ರಿಮೈನಿಂಗ್ ಟೂ ಪರ್ಸೆಂಟ್. ಅಂದರೆ ಇ ಡಿ ಅವರ ಯೋಗ್ಯತೆ ಏನು ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಡೈರೆಕ್ಟಾಗಿ. ಇವರ ಯೋಗ್ಯತೆ ಏನು, ಏನಕ್ಕೋಸ್ಕರ ಇ ಡಿ ಉಪಯೋಗಿಸ್ ಉಪಯೋಗಿಸ್ತಾ ಇದ್ದಾರೆ ಇಡೀ ದೇಶಾದ್ಯಂತ ಅನ್ನುವಂಥದ್ದು ನಾವು ನಿಮಗೆ ನಿಮ್ಮ ಮುಂದ್ಗಡೆ ಜನಸಾಮಾನ್ಯರಿಗೆ ತಿಳಿಸುವಂಥದ್ದಕ್ಕೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಯಾವ ಕಾರಣಕ್ಕೂ ದಲಿತರು ಮೇಲೆ ಬರಬಾರ್ದು, ದಲಿತರು ಮಂತ್ರಿಗಳಾಗಬಾರ್ದು, ದಲಿತರು ಹೋಮ್ ಮಿನಿಸ್ಟರ್ ಆಗಿರಬಾರ್ದು, ದಲಿತರು ಎಜುಕೇಷನ್ ನಡೆಸಬಾರ್ದು, ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ನಡೆಸಬಾರ್ದು ಅನ್ನುವಂಥದ್ದು ಏಕೈಕ ಉದ್ದೇಶ. ಯಾವಾಗಲೂ ದಲಿತರು ಹಿಂದುಳಿದ ವರ್ಗದವರು ಇವರಿಗೆ ಕೈಯಾಳಾಗಿರಬೇಕು ಕೈಯಾಳಾಗಿರಬೇಕು, ಸ್ಲೇವರೀಸ್ ಆಗಿರಬೇಕು ಅನ್ನುವಂಥದ್ದೇ ಬಯಸುವಂಥ ಪಕ್ಷ, ಏಕೈಕ ಪಕ್ಷ ಇಡೀ ದೇಶದಲ್ಲಿ ಯಾವುದಾದ್ರೂ ಇದ್ದರೆ ಅದು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ಸು. ಎರಡನೇದು ಭಾಳ ಪ್ರಮುಖವಾಗಿ ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ. ಇನ್ನೂ ನನಗಿರುವಂಥ ಮಾಹಿತಿ ಪ್ರಕಾರ ಏಳೆಂಟು ದಲಿತರ ಲಿಸ್ಟ್ ಮಾಡ್ಕೊಂಡವರೇ ಅವ್ರನ್ನೂ ರೈಡ್ ಮಾಡ್ತಾರೆ ಅಂತ ಇ ಡಿ ಅವರು ಇನ್ನೂ ಏಳೆಂಟು ದಲಿತರನ್ನ, ದಲಿತರ ಮುಖಂಡಗಳನ್ನ ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಅದು ಭಾಳ ಪ್ರಮುಖವಾಗಿ ಈಗ ಭಾಳ ಸ್ಪೀಡಾಗಿ ಅವ್ರು ರೈಡ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದು ನಮಗಿರುವಂಥ ಮಾಹಿತಿ. ಯಾಕೆ ಅಂದರೆ ಕರ್ನಾಟಕದಲ್ಲಿ ಯಾಕೆ ಅಂದರೆ ಜಾತಿ ಗಣತಿ ದಲಿತರದು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏನು ನಡೀತಾ ಇದೆ, ಇಂಟರ್ನಲ್ ರಿಸರ್ವೇಷನ್ಸ್ ದಲಿತರಿಗೆ, ಎಸ್ ಸಿಗೆ, ಅದು ನಾವು ಶುರು ಮಾಡಿ ಆದಮೇಲೆ ಅವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಪ್ರತಿಯೊಂದು ಜಾತಿಗೂ ನಾವು ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಇಂಟರ್ನಲ್ ರಿಸರ್ವೇಷನ್ಸ್ನ ನಾವು ನೂರಕ್ಕೆ ನೂರಷ್ಟು ಅದನ್ನು ಇಂಪ್ಲಿಮೆಂಟ್ ಮಾಡೇ ಮಾಡ್ತೀವಿ. ಇನ್ನು ಎರಡು ತಿಂಗಳಲ್ಲಿ ಅದು ಇಂಪ್ಲಿಮೆಂಟ್ ಆಗುತ್ತೆ. ಅದು ಇಂಪ್ಲಿಮೆಂಟ್ ಆಗಿದ್ರೆ ದಲಿತರದ್ದು ನೂರ ಒಂದು ಜಾತಿ ದಲಿತರು ಏನಿದ್ದಾರೆ ಒಬ್ಬರು ಇವ್ರ ಜೊತೆ ಇರಲ್ಲ ಅನ್ನುವಂಥದ್ದು ಅವರಿಗೆ ವೃದ್ಧಿ ಆಗೋಗಿದೆ. ಅದಕ್ಕೋಸ್ಕರ ಅದರ ಸೈಡ್ ಎಫೆಕ್ಟೇ ಇದು, ಜಾತಿ ಗಣತಿಯ ಸೈಡ್ ಎಫೆಕ್ಟ್. ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು, ಜಾತಿ ಗಣತಿಯ ಸೈಡ್ ಎಫೆಕ್ಟು ಇದು ಮುಂದುವರಿದ ಭಾಗ. ಆಮೇಲೆ ಮಾಧ್ಯಮದಲ್ಲಿ ನಾನು ಗಮನಿಸಿದ್ದೇನೆ, ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೂ ಇಲ್ಲಿಗೂ ಏನೇನೋ ಒಂದಷ್ಟು ಮಾಹಿತಿಗಳನ್ನು ಮಾಧ್ಯಮಗಳಲ್ಲಿ ಇಂಗ್ಲೀಷಲ್ಲಿ ಅದನ್ನು ಟೈಪ್ ಮಾಡಿ ಹಂಚಿಕೊಳ್ಳುವಂಥವ್ರು ಯಾರು? ಇ ಡಿಯವರ? ಇ ಡಿಯವರು ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಪತ್ರಿಕೆ ಹೇಳಿಕೆಯನ್ನು, ಪತ್ರಿಕೆ ರಿಲೀಸನ್ನು ಕೊಡುವಂಥದ್ದಕ್ಕೆ ಎಲ್ಲಿ ಅವಕಾಶ ಇದೆ? ತನಿಖೆ ಸಂಪೂರ್ಣವಾಗಿ ಮುಂದುವರೆದ ನಂತರ ತಾನೇ ನಿಮಗೆ ಇದಕ್ಕೆ ಕೊಡುವಂಥದ್ದಕ್ಕೆ ಅವಕಾಶ. ಮೀಡಿಯಾದಲ್ಲಿ ಅಜೆಂಡಾ ಕೊಡುವಂಥದ್ದು ಮಾಡ್ತಾ ಇರುವಂಥ ಕೆಲಸ ಯಾರು? ಇಂಗ್ಲೀಷಲ್ಲಿ ಕ್ಲೀನಾಗಿ ಟೈಪ್ ಮಾಡಿಬಿಟ್ಟು ನೀವು ಎಲ್ಲ ಮಾಧ್ಯಮದವರು ಕಳಿಸ್ತೀರಿ, ಹೆಸರಿಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ, ಅದನ್ನು ಮಾಧ್ಯಮದವರು ಕಂಟಿನ್ಯೂಸ್ ಆಗಿ ಬರಿತಾ ಇರುವಂಥದ್ದು, ಆಗ್ತಾ ಇರುವಂಥದ್ದು, ಅದರ ಬೇಸಿಸ್ ಮೇಲೆ ಚರ್ಚೆ ಆಗ್ತಾ ಇರುವಂಥದ್ದು ನಾನು ಕಾಣ್ತಾ ಇದ್ದೀನಿ. ನಾನು ಇವತ್ತು ಅದನ್ನೇ ನಾನು ಕಂಡೆ. ಇವತ್ತು ಇಲ್ಲೊಂದು ಪ್ಯಾರಾಗ್ರಾಫ್ ಇಂಗ್ಲೀಷಲ್ಲಿರುವಂಥದ್ದು ನಾನು ನಿಮ್ಮ ಗಮನಕ್ಕೆ ತರ್ತೀನಿ. I am just bringing it your notice. ಇಲ್ಲಿ ನೋಡಿ, ಯಾವ ಎಷ್ಟರ ಮಟ್ಟಿಗೆ ಇವರು ಮಿಸ್ಯೂಸ್ ಮಾಡ್ಕೋತಾರೆ ಮಾಧ್ಯಮದ ಮಾಧ್ಯಮವನ್ನು ಅನ್ನುವಂಥದ್ದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ಇದಕ್ಕೆ ಕುಲ ಗೋತ್ರ ಏನೂ ಇಲ್ಲ, ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ದಾರೆ. ಒಂದು ಮೂರನೇ ಪಾಯಿಂಟ್, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಪಾಯಿಂಟ್ ಇದ್ದಾವೆ. ಮೂರನೇ ಪಾಯಿಂಟ್ ಏನು ಹೇಳ್ತಾನೆ? An educational trust an educational trust has diverted funds and made a payment of forty lakh towards the credit card bill of Ranya Rao, allegedly on the instructions of an influential individual. No supporting vouchers or documentation were found to substantiate this payment. ಇದು ಇಂಗ್ಲೀಷಲ್ಲಿ ಟೈಪ್ ಆಗಿರುವಂಥದ್ದು. The investigation is under progress ಅಂತ ಕೆಳಗಡೆ ಒಂದು ಲೈನ್ ಬರೆದ್ಬಿಟ್ಟು ಹೆಸರಿಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ, ಎಲ್ಲ ಮಾಧ್ಯಮಗಳಿಗೆ, ನ್ಯಾಷನಲ್ ಮೀಡಿಯಾಗಳಿಗೆ ಮತ್ತು ಲೋಕಲ್ ಮೀಡಿಯಾಗಳಿಗೆ ಹಂಚ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥವ್ರು ನನಗೆ ನಮಗೆ ಮಾಹಿತಿ ಬೇಕು. ವಿ ವಿ ಡಿಮ್ಯಾಂಡ್ ಇದು is this is the information which is given by E D to press. ನೀವಾ ಇ ಡಿ ಅವರ, ಇಲ್ಲ B J P I T ಸೆಲ್ನವರ, ಇಲ್ಲ R S S I T ಸೆಲ್ನವರ ಅನ್ನುವಂಥದ್ದು ನಮಗೆ ಅರ್ಥ ಆಗಬೇಕು. ಕುಲ ಇಲ್ಲ, ಗೋತ್ರ ಇಲ್ಲ, ಹಿಂದೆ ಇಲ್ಲ, ಮುಂದೆ ಇಲ್ಲ, ಹೆಸರಿಲ್ಲ, ಕೆಳಗಡೆ ಯಾವುದೋ ಒಂದು ಟೈಪ್ ಮಾಡಿದ್ನ ಮಾಧ್ಯಮಗಳು ಕಳಿಸಿರಿ, ಮಾಧ್ಯಮದವರು ಅದನ್ನು ಪಿಕಪ್ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ನ್ಯೂಸ್ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ?
ಎಷ್ಟರ ಮಟ್ಟಿಗೆ ಅದು ನ್ಯಾಷನಲ್ ಮೀಡಿಯಾಗಳು ಇದ್ರ ಬೇಸಿಸ್ ಮೇಲೆ ಆರ್ಗ್ಯುಮೆಂಟ್ ಮಾಡಿ ಇದ್ರ ಬೇಸಿಸ್ ಮೇಲೆ ಡಿಬೇಟ್ ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಅದಕ್ಕೇನು ಏನು ಇಲ್ಲದೆ ನಡೀತದಾ? ಹಂಗೆ ನಾವು ಯಾವುದೋ ಒಂದು ಟೈಪ್ ಮಾಡಿಬಿಟ್ಟು ಸುಮ್ಮನೆ ಹಾಕಿದ್ರೆ ಮಾಧ್ಯಮದಲ್ಲಿ ತಗೊಳ್ಳುವಂಥದ್ದು ಯುನಾನಿಮಸ್ ತಗೊಂಡು ಅದ್ರ ಮೇಲೆ ಡಿಬೇಟ್ ಮಾಡುವಂಥ ಕೆಲಸಗಳಾಗ್ತವಾ? ಇಲ್ಲ ಇ ಡಿ ಅವ್ರು ಯಾಕೆ ಸ್ಪಷ್ಟೀಕರಣ ಕೊಡ್ತಾ ಇಲ್ಲ, ಇದು ನಮ್ದಲ್ಲ ಇದು ಅಂತ ಇನ್ನೂ ರೈಡ್ ಮಾಡ್ತಲೇ ಇದ್ದೀರಲ್ಲ, ಅಷ್ಟರೊಳಗಡೆ ಹೆಂಗೆ ನೀವು ಕನ್ಕ್ಲೂಷನ್ಗೆ ಬಂದ್ರಿ? How did you come to conclusion ಅನ್ನುವಂಥದ್ದು ಹೇಳ್ಬೇಕು ಜನಗಳಿಗೆ, ದಯಮಾಡಿ ತಿಳಿಸಿ. ಆಮೇಲೆ ನಾನು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರು, ದಲಿತ ಸಮುದಾಯದವರು, ಇತರೆ ಸಮುದಾಯದವರು, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ವೋಟರ್ಸು ಸಂಪೂರ್ಣವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಜೊತೆ ಇರ್ತೀವಿ ನಾವು. ಬೀದಿಗಿಳಿದು ಹೋರಾಟ ಬೇಕಾದರೂ ಮಾಡುವಂಥದ್ದಕ್ಕೆ ನಾವು ಸಿದ್ಧರಿದ್ದೇವೆ. D K Shivakumar K P C C ಅಧ್ಯಕ್ಷರು ಕರೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಬೀದಿಲಿ ಇಳಿದು ಹೋರಾಟವನ್ನು ಇ ಡಿ ಮತ್ತು ಕೇಂದ್ರದ ವಿರುದ್ಧ ಮಾಡಬೇಕಾಗುತ್ತೆ. ಜನಗಳಿಗೆ ಇವರ ದ್ವೇಷದ ರಾಜಕಾರಣ ಹೇಗೆ ಅನ್ನುವಂಥ, ದಲಿತರ ವಿರುದ್ಧ ಹೆಂಗೆ ಅನ್ನುವಂಥ ತಿಳಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ ಅನ್ನುವಂಥದ್ದು ಅವರು ಕರೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ ನಿನ್ನೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಇದನ್ನೇ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಕಾರ್ಯರೂಪವನ್ನು ಮಾಡಿ ಡೆಫಿನೆಟಾಗಿ ಹೋರಾಟವನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಎರಡನೇ ವಿಚಾರ, ದಲಿತರು.